Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬ ಮಹೋತ್ಸವದಲ್ಲಿ ಡ್ಯೂಟಿ ಪಾಸ್ ದುರ್ಬಳಕೆ ಮಾಡಲಾಗಿದೆ ಅನ್ನೋ ಆರೋಪ. ಜಾತ್ರಾ ಮಹೋತ್ಸವಕ್ಕೆ ನಿಯೋಜಿಸಿದ್ದ ಅಧಿಕಾರಿಗಳಿಂದ ಕರ್ತವ್ಯ ಲೋಪ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ದೇವರ ದರ್ಶನಕ್ಕೆ ತಮ್ಮ ಗುರುತಿನ ಚೀಟಿಯನ್ನ ನೀಡಿದ್ದ ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಬೇರೆಯವರಿಗೆ ತಮ್ಮ ಗುರುತಿನ ಚೀಟಿಯನ್ನ ನೀಡಿದ್ರು ಅಧಿಕಾರಿಗಳು. ಸಮಾಜ ಕಲ್ಯಾಣ ಇಲಾಖೆಯ ಇಬ್ಬರು ವಾರ್ಡನ್ಗಳನ್ನ ಇದೀಗ ಅಮಾನತು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದು ಆಕ್ಷನ್ ಅನ್ನ ತೆಗೆದುಕೊಳ್ಳಲಾಗಿದೆ. ಈ ಬಾರಿ ಜಿಲ್ಲಾಡಳಿತ ಬಹಳ ಅಲರ್ಟ್ ಆಗಿರೋದು, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು, ಗೊಂದಲಗಳು ನಡಿಬಾರ್ದು ಅಂತ. ಇಲ್ಲಿ ಅಧಿಕಾರಿಗಳೇ ಏನೋ ಅಧಿಕಾರ ಲೋಪ ಮಾಡಿಬಿಟ್ಟಿದ್ದಾರೆ, ಅವ್ರ ಪಾಸನ್ನು ಬೇರೆಯವ್ರಿಗೆ ಕೊಟ್ಟಿರೋದು. ಸೊ ಹಾಗಾಗಿ ಇದೀಗ ಅಮಾನತು ಮಾಡಲಾಗಿದೆ.
ಮುಂದೆ ಸಾಗ್ತಾ ಇರಬೇಕು. ಮುಂದೆ ಸಾಗ್ತಾ ಇರಬೇಕು. ಮುಂದೆ ಸಾಗ್ತಾ ಇರಬೇಕು. ಮುಂದೆ ಸಾಗ್ತಾ ಇರಬೇಕು.
ಎಸ್, ಇವತ್ತು ಹಾಸನಾಂಬ ಜಾತ್ರಾ ಮಹೋತ್ಸವದ ಮೂರನೇ ದಿನ. ಅಲ್ಲಿನ ಸಿದ್ಧತೆ ಯಾವ ರೀತಿ ಆಗಿದೆ, ಏನು ಗೆತ್ತಾ ಇದೆ ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತಿನ ಪೂಜಾ ಕಾರ್ಯಗಳಾಗಿರ್ಬೋದು ಅಥವಾ ಭಕ್ತರ ಆಗಮನ ಆಗಿರ್ಬೋದು ಯಾವ ರೀತಿಯಾಗಿ ನಡೀತಾ ಇದೆ, ಒಂದಷ್ಟು ಗೊಂದಲ ಕೂಡ ಆಗಿರೋದು ಇದೆ, ಅಧಿಕಾರಿಗಳನ್ನು ಅಮಾನತು ಮಾಡಲಾಗಿದೆ. ಎಲ್ಲದರ ಡೀಟೇಲ್ಸ್ ಅನ್ನು ನೋಡೋದಾದ್ರೆ
ನೀತಿ, ಈಗಾಗಲೇ ಹಾಸನಾಂಬ ಜಾತ್ರಾ ಮಹೋತ್ಸವ ಹಿನ್ನೆಲೆ ಅಂದರೆ ಸಾರ್ವಜನಿಕರಿಗೆ ದರ್ಶನ ಆರಂಭವಾಗಿ ಇವತ್ತಿಗೆ ಎರಡನೇ ದಿನ. ನಿನ್ನೆ ಸಾಗರೋಪಾದಿಯಲ್ಲಿ ಹಾಸನಾಂಬ ದರ್ಶನಕ್ಕೆ ಜನರು ಕೂಡ ಬಂದಿದ್ರು, ಭಕ್ತರು ದರ್ಶನವನ್ನು ಕೂಡ ಪಡೆದು ಹೋದರು. ಇವತ್ತು ಮತ್ತೆ ಬೆಳಿಗ್ಗೆಯಿಂದ ದರ್ಶನ ಆರಂಭವಾಗಿದೆ. ಇವತ್ತು ಒಂದು ಬದಲಾವಣೆ ಏನು ಅಂತಂದರೆ, ನಿನ್ನೆ 7 ಗಂಟೆವರೆಗೆ ಮಾತ್ರ ದರ್ಶನದ ಅವಕಾಶ ಇತ್ತು. ಅಂದರೆ ಬೆಳಿಗ್ಗೆ 5:30ರಿಂದ ಸಂಜೆ 7 ಗಂಟೆವರೆಗೆ ದರ್ಶನದ ಅವಕಾಶ ಇತ್ತು. ಇವತ್ತು ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ ಮಧ್ಯರಾತ್ರಿವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಜಿಲ್ಲಾಡಳಿತ. ಒಂದು 2-3 ಅವರ್ ಬಿಟ್ಟರೆ ಇನ್ನು ಬಾಕಿ 24x7 ಅದು ಆ ರೀತಿ ಅಂದರೆ ಸುಮಾರು ಒಂದು 20 ಗಂಟೆಗಳ ಕಾಲ ದರ್ಶನಕ್ಕೆ, ಸಾರ್ವಜನಿಕ ದರ್ಶನಕ್ಕೆ ಈಗಾಗಲೇ ಜಿಲ್ಲಾಡಳಿತ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಅದು ಇವತ್ತು ನಾಳೆ ಬದಲಾವಣೆ ಬೇಕಾದರೆ ಆಗ್ಬೋದು. ಬಟ್ ಒಂದೊಂದು ರೀತಿಯಾಗಿ ಒಂದೊಂದು ರೀತಿಯ ಭಕ್ತರನ್ನು ನೋಡಿಕೊಂಡು ಇವತ್ತು ಅತಿ ಹೆಚ್ಚು ಭಕ್ತರು ಕೂಡ ಈಗಾಗಲೇ ಹಾಸನಾಂಬ ಟೆಂಪಲ್ಗೆ ಬಂದಿರುವಂಥದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿರುವಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯ ಇಬ್ಬರು ಅಧಿಕಾರಿಗಳನ್ನು ಈಗಾಗಲೇ ಅಮಾನತು ಮಾಡಿ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಆದೇಶ ಮಾಡಿರುವಂಥದ್ದು. ಯಾಕಂದರೆ ಅವರಿಗೆ ಕೊಟ್ಟಂತಹ ID card ಏನಿದೆ, ID ಕಾರ್ಡ್ನ ದುರ್ಬಳಕೆ ಮಾಡ್ಕೊಂಡಿದ್ರು ಅನ್ನುವ ಆರೋಪವನ್ನು ಸದ್ಯಕ್ಕೆ ಕೇಳಿ ಬಂದಿರುವಂಥದ್ದು. ಅಂದರೆ ಅವರು ಹಾಕಿಕೊಂಡಿದ್ದಂತಹ ID card Arkalgud ತಾಲೂಕಿನ ದೊಡ್ಡಬೆಮ್ಮತ್ತಿಯ ವಾರ್ಡನ್ ಆನಂದ್ ಮತ್ತು ರಮೇಶ್ ಇಬ್ಬರನ್ನು ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳು ಅಮಾನತಿನಲ್ಲಿ ಇಟ್ಟಿರುವಂಥದ್ದು. ಅಂದರೆ ವಿಚಾರಣೆ ಮುಗಿಯುವವರೆಗೂ ಅಮಾನತಿನಲ್ಲಿ ಇಡುವಂತೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಆದೇಶವನ್ನು ಕೂಡ ಮಾಡಿದ್ದಾರೆ. ಕಟ್ಟುನಿಟ್ಟಿನ ಆದೇಶ ಎಂಬುದು ಈಗ ಸದ್ಯಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಒಂದೇನಂತಂದರೆ ಈ ಇದಿದೆಯಲ್ಲ, ಅಮಾನತು ಮಾಡಿರುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಕೆಲವೊಂದು ಸಂದರ್ಭದಲ್ಲಿ ಅಧಿಕಾರಿಗಳು ತಮ್ಮ ತಮ್ಮ ಕುಟುಂಬದವ್ರನ್ನಾಗಿರ್ಬೋದು, ಮತ್ತೊಬ್ಬರನ್ನಾಗಿರ್ಬೋದು, ಹೀಗೆ ಬೇರೆಯವ್ರನ್ನ ಬಿಡಿಸ್ತಾ ಬಿಡಿಸ್ತಾ ಇರುವುದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ಬಂದಿತ್ತು. ಹಾಗಾಗಿ ಯಾವಾಗ ಅವರ ಗಮನಕ್ಕೆ ಹೋಗುತ್ತೆ ಈ ರೀತಿಯಾದಂತಹ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿರುವಂಥದ್ದು. ಇದು ಸಾರ್ವಜನಿಕವಾಗಿ ದರ್ಶನಕ್ಕೆ ಸಾಕಷ್ಟು ಅವಕಾಶ ಆಗ್ತಾ ಇದೆ. ಸಾರ್ವಜನಿಕರು ಗಂಟೆಗಟ್ಟಲೆ ದಿನಗಟ್ಟಲೆ ಕ್ಯೂ ನಿಲ್ಬೇಕಾಗಿತ್ತು ಹಾಸನಾಂಬ ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ. ಕಳೆದ ವರ್ಷ ಆಚೆ ವರ್ಷ ಎಲ್ಲದಕ್ಕೂ ಕೂಡ ಹೋಲಿಸಿದ್ರೆ ಈ ಬಾರಿ ದರ್ಶನಕ್ಕೆ ನಿಂತರೆ ಕೇವಲ 3ರಿಂದ 4 ಗಂಟೆ ಒಳಗಡೆ ಧರ್ಮದರ್ಶನ, ಅಂದರೆ ಸಾರ್ವಜನಿಕ ದರ್ಶನ ಏನಿದೆ ಅದು ಕೇವಲ 3ರಿಂದ 4 ಗಂಟೆ ಒಳಗಡೆ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಕೂಡ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಗಳ ನಡೆ, ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಗೆ ಈ ಬಾರಿ ಸಾಕಷ್ಟು ಹಾಸನದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಭಕ್ತರು ಗಣನೀಯವಾಗಿ ನಿನ್ನೆ ಕೂಡ ಸಾಕಷ್ಟು ಭಕ್ತರು ಏರಿಕೆ ಆಗಿದ್ರು. ಇವತ್ತು ಮತ್ತೆ ಸಾಕಷ್ಟು ಭಕ್ತರು ಏರಿಕೆ ಆದಂತಹ ಕಾಣಿಸ್ತಾ ಇದೆ. ಪ್ರೋಟೋಕಾಲ್ ಎನ್ನುವ ವ್ಯವಸ್ಥೆ ಏನಿದೆ ಅಂತಂದ್ರೆ ಯಾವ ರಾಜಕಾರಣಿಯೂ ಕೂಡ ಅವರ ವಾಹನವನ್ನು ಹಾಸನಾಂಬ ದೇವಾಲಯಕ್ಕೆ ತೆಗೆದುಕೊಂಡು ಬರುವ ಹಾಗಿಲ್ಲ ಅನ್ನುವ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿರುವಂಥದ್ದು. ಯಾವುದಾದ್ರೂ ರಾಜಕಾರಣಿ ಹಾಸನಾಂಬ ದರ್ಶನವನ್ನು ಮಾಡಬೇಕು ಅಂದರೆ ಅವರು ನೇರವಾಗಿ ಪ್ರವಾಸಿ ಮಂದಿರದ ಹತ್ರ ಹೋಗಿ ಜಿಲ್ಲಾಡಳಿತ ಮಾಡಿರುವಂತಹ ಪ್ರೋಟೋಕಾಲ್ ವ್ಯವಸ್ಥೆಯಲ್ಲೇ ಅವರ ವಾಹನದಲ್ಲೇ ಬಂದು ದರ್ಶನಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು. ಅದರಲ್ಲೂ ನೇರವಾಗಿ ಯಾರಿಗೂ ಕೂಡ ಒಳಗಡೆ ಹೋಗಿ ಗರ್ಭಗುಡಿಗೆ ಹೋಗಿ ಪೂಜೆಗೆ ಕೂರುವ ಹಾಗಿಲ್ಲ ಅನ್ನುವ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ನೋಡಿದಂಥ ಸಂದರ್ಭದಲ್ಲಿ ಇದು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಯಾರು ಧರ್ಮದರ್ಶನಕ್ಕೆ ನಿಲ್ತಾರೆ ಅವರಿಗೆ ಬಹಳ ಬೇಗ ದರ್ಶನ ಸಿಗುವಂತಹ ಕೆಲಸ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಇಡೀ ದಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಸನಾಂಬ ಟೆಂಪಲ್ನಲ್ಲಿ ಕೂಡ ರೌಂಡ್ ಅಪ್ ಮಾಡಿದರು. ಶೌಚಾಲಯದಿಂದ ಹಿಡಿದು ದೇವಸ್ಥಾನದ ಒಳಗಡೆಯಿಂದ ಹಿಡಿದು ಎಲ್ಲ ಭಾಗದಲ್ಲೂ ಕೂಡ ಸಂಚಾರ ಮಾಡಿದರು, ಹೇಗೆಲ್ಲ ವ್ಯವಸ್ಥೆ ಇದೆ ಅನ್ನೋದು. ಇದು ಸಾರ್ವಜನಿಕವಾಗಿ ಸಾಕಷ್ಟು ಪ್ರಶಂಸೆಗೆ ಬರ್ತಾ ಇರುವಂಥದ್ದು, ಜನ ಕೂಡ ಮಾತನಾಡ್ತಾ ಇರುವಂಥದ್ದು. ಒಟ್ಟಾರೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೇ ಲೋಪ ಮಾಡಿದ್ರು ಹದ್ದಿನ ಕಣ್ಣಿಟ್ಟು ಕಾಯುವಂತೆ ಈಗಾಗಲೇ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಈ ಹಿಂದೆ ಸಾಕಷ್ಟು ದೇವಸ್ಥಾನದ ವಿಚಾರದಲ್ಲಿ, ದೇವರ ದರ್ಶನದ ವಿಚಾರದಲ್ಲಿ ಕಾಲ್ತುಳಿತ ಪ್ರಕರಣಗಳು ಸಾಕಷ್ಟು ಆಗಿವೆ. ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹಾಸನ ಜಿಲ್ಲಾಡಳಿತ ಈ ಬಾರಿ ಕಟ್ಟುನಿಟ್ಟಿನ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಜೊತೆಗೆ ಕಳೆದ ವರ್ಷ 20 ಲಕ್ಷ ಭಕ್ತರು ಬಂದಿದ್ರು, ಈ ವರ್ಷ ಮತ್ತಷ್ಟು ಭಕ್ತರು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಎಚ್ಚರಿಕೆಯ ಮಾಹಿತಿಯನ್ನು, ಎಚ್ಚರಿಕೆಯ ಸೂಚನೆಯನ್ನು ಅಧಿಕಾರಿಗಳಿಗೆ ಈಗಾಗಲೇ ಜಿಲ್ಲಾಡಳಿತ ನೀಡಿರುವಂಥದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮುಂದೆ ಸಾಗ್ತಾ ಇರಬೇಕು.